ನಮಸ್ತೆ ಗೆಳೆಯರೆ, welcome back to our YouTube channel. channapatna ದಲ್ಲಿ ಗೆಲ್ಲಲು ಸಜ್ಜಾದ dkshi. ನೂತನ karnataka ದ ಉಪಮುಖ್ಯಮಂತ್ರಿಯಾಗಿರುವಂತಹ dk shivakumar ಅವರು channapatna ದಲ್ಲಿ congress ಅಭ್ಯರ್ಥಿಯಾಗಿ ಮತ್ತೆ ಕಣಕ್ಕೆ ಇಳಿಯುವ ಸಾಧ್ಯತೆ ಹೆಚ್ಚಿದೆ ಎಂದು ಹೇಳಿದ್ದಾರೆ. dksuresh ಕೂಡ ಹೇಳಿದ ಅಚ್ಚರಿಯ ಅಭ್ಯರ್ಥಿ ಯಾರು? ತೀವ್ರ ಕುತೂಹಲಕ್ಕೆ ಕಾರಣವಾಗಿರುವಂತಹ channapatna ಉಪಚುನಾವಣೆಯಲ್ಲಿ ಕಣ ಮತ್ತಷ್ಟು ರಂಗೇರಿದೆ. ಲೋಕಸಭಾ ಚುನಾವಣೆಯಲ್ಲಿ ಪರಾಭವಗೊಂಡ dksuresh channapatna vidhansabha ಕ್ಷೇತ್ರದಿಂದ ಸ್ಪರ್ಧಿಸಲಿದ್ದಾರೆ ಎಂಬ ನಿರೀಕ್ಷೆ ಇತ್ತು. ಆದರೆ ಇದೀಗ ಅಚ್ಚರಿಯ ಬೆಳವಣಿಗೆಯೊಂದು ಸ್ವಂತ ಡಿಕೆ ಹೇಳಿಕೊಂಡಿದ್ದಾರೆ. ಇದೀಗ ಹೌದು, ತಮ್ಮ ಸ್ಪರ್ಧೆ ಬಗ್ಗೆ ಪ್ರಶ್ನೆ ಮಾಡಿದ್ದಾಗ ತಾವು ಸ್ಪರ್ಧಿಸೋದಿಲ್ಲ, ಆದ್ರೆ ಅಚ್ಚರಿಯ ಅಭ್ಯರ್ಥಿಯೊಬ್ಬರು congress ಇಂದ ಕಣಕ್ಕಿಳಿಯಲಿದ್ದಾರೆ, ಅದು channapatna ದಲ್ಲಿ ಎಂದು dksuresh ಅವರು ಹೇಳಿದರು. ಇದೀಗ ಆ ಅಚ್ಚರಿಯ ಅಭ್ಯರ್ಥಿ ಅವರ ಸಹೋದರ ಆದಂತಹ ಉಪಮುಖ್ಯಮಂತ್ರಿ karnataka ನೂತನ DCM ಆಗಿರುವಂತಹ dkshi ಎಂಬ ಮಾತುಗಳು ಕೇಳಿಬರುತ್ತಿವೆ. ಕನಕಪುರ ಅಂದ ಕೂಡಲೇ ನಮ್ಮೆಲ್ಲರಿಗೂ ನೆನಪಾಗೋದು ಡಿಕೆ ಬ್ರದರ್ಸ್. ಭದ್ರಕೋಟೆಯಾಗಿದ್ದಂತಹ ಕನಕಪುರದಲ್ಲಿ ಈ ಬಾರಿ ಬಹಳ ಕಡಿಮೆ ಲೀಡ್ ಬಂದ ಹಿನ್ನೆಲೆ ಮತ್ತೆ ತಮ್ಮ ಹಿಡಿತವನ್ನು ಸ್ಥಾಪಿಸಿ ಸಹೋದರ dksuresh ಯಾವುದಾದರೂ ಒಂದು ರೂಪದಲ್ಲಿ ಅಧಿಕಾರ ಒದಗಿಸಿಕೊಡಬೇಕಿದೆ. ಹೀಗಾಗಿ ತಾವೇ ಖುದ್ದು channapatna ದಿಂದ ಸ್ಪರ್ಧಿಸಿ ಸಚಿವ ಕುಮಾರಸ್ವಾಮಿಗೆ ಟಕ್ಕರ್ ನೀಡುವ ಚಿಂತನೆಯಲ್ಲಿ dkshi ಇದ್ದಾರಂತೆ. ಈ ಬಗ್ಗೆ dkshi ಅವರು ಖುದ್ದು ತಾವಾಗೆ ಹೇಳಿಕೊಂಡಿದ್ದಾರೆ. ಆ ಮೂಲಕ channapatna ವಶಪಡಿಸಿಕೊಂಡು ನಂತರದಲ್ಲಿ ಕನಕಪುರದಿಂದ dksuresh ಅನ್ನು ನಿಲ್ಲಿಸಿ ಗೆಲ್ಲಿಸಿಕೊಳ್ಳುವ ಇರಾದೆ dk shivakumarದದ್ದು ಎನ್ನಲಾಗುತ್ತಿದೆ. congress ಹೈಕಮಾಂಡ್ ಇದಕ್ಕೆ ಅಸ್ತು ಎಂದರೆ dkshi ಸ್ಪರ್ಧೆ ಕನ್ಫರ್ಮ್ ಎನ್ನಲಾಗುತ್ತಿದೆ. ಧನ್ಯವಾದಗಳು.